ನಾನು ಒಳಗಡೆ ಇದ್ದೆ, ನೋಡಿಲ್ಲ. ಹಂಗೂ ಪ್ರಾಸಿಕ್ಯೂಷನ್ಗೆ ಅನುಮತಿ ಏನಾದರೂ ಕೊಟ್ಟಿದ್ದರೆ ಇನ್ನು ಅದಕ್ಕೆ ಮೇಲೆ ಕೋರ್ಟ್ಗಳಿರ್ತೇವೆ, ಅಲ್ಲಿ ಹೋಗ್ತಾರೆ ಅಷ್ಟೇ.
ಸರ್, ಸಿ ಎಂ ಅವ್ರು ರಾಜೀನಾಮೆ ಕೊಡಬೇಕು
ಸರ್, ಬಿಜೆಪಿ ಅವರು ಜೆ ಡಿ ಎಸ್ ಅವರು
ಅಂದ್ರೆ ಕಾನೂನು
ಅಂತ ಇದ್ದಾರೆ ಸರ್.
ರಾಜೀನಾಮೆ ಒತ್ತಾಯ ಮಾಡ್ತಾ ಇದ್ದಾರೆ
ಹೋರಾಟ ಮಾಡ್ತೀವಿ ಮತ್ತೆ ಅಂತ.
ಕಾನೂನು ಹೋರಾಟ ಮಾಡ್ತಾರೆ ಅಷ್ಟೇ.
ಸರ್, ರಾಜೀನಾಮೆಗೆ ಒತ್ತಾಯ ಮಾಡ್ತಾ ಇದ್ದಾರೆ
ಸಿ ಎಂ ಅವ್ರು ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಮಾಡ್ತಾ ಇದ್ದಾರೆ ಬಿಜೆಪಿ.
ರಾಜೀನಾಮೆ ಕೊಡಬೇಕು ಅಂತ ಏನು ಕಾನೂನಲ್ಲಿ ಕೋರ್ಟಲ್ಲಿ ಏನಾದ್ರು ಆರ್ಡರ್ ಆಗಿದೆಯಾ?
ಇಲ್ಲ
ಇಲ್ಲ, ಅಷ್ಟೇ.
ಅಲ್ಲ ಸರ್, ಅಲ್ಲ ಆರೋಪ ಇದಾದಂಗೆ ಆಯ್ತಲ್ಲ ಸರ್ ಸಿದ್ದರಾಮಯ್ಯ ಮೇಲೆ.
ರಾಜೀನಾಮೆ ಕೊಡೋ ಪ್ರಶ್ನೆ ಇರೋದಿಲ್ಲ. ಇಲ್ಲ, ಆರೋಪ ಸಿದ್ದರಾಮಯ್ಯ ಆರೋಪ ಇದಾಗಿದೆ ಅಂತಲ್ಲ, ಅದಕ್ಕಿಂತ ಕೋರ್ಟ್ ಮೇಲೆ ಇದ್ದಾರಲ್ಲ ಇವರಾದರೆ ಇನ್ನೊಂದು ಅಂತಿದೆಯಲ್ಲ, ಇನ್ನೊಂದು ಕೋರ್ಟ್ಗೆ ಹೋಗ್ತಾರೆ, ಅಲ್ಲಿ ಕಾನೂನು ಹೋರಾಟವನ್ನು ಮಾಡ್ತಾರೆ ಅಷ್ಟೇ.
ಸರ್. ಈಗ ಎಸ್ I T ರಾಜ್ಯ ಸರ್ಕಾರ ಅಂಡರ್ ಬರೋದ್ರಿಂದ ನಂಬಿಕೆ ಇಲ್ಲ, ರಾಜೀನಾಮೆ ಕೊಡ್ಲಿ ಅಂತ.
ಆ ಥರ ಏನಿಲ್ಲ, ಅವ್ರು ಯಾರಾದ್ರು ಹೇಳ್ಕೊಬೋದು. ಅವರು ಬೇರೆಯವ್ರು ಆಪೋಸಿಷನವರು ಆಪೋಸಿಷನವರು ಆಪೋಸಿಷನ್ ಕೆಲಸ ಮಾಡೋದೇ ಅವ್ರ ಡ್ಯೂಟಿ. ಅವ್ರು ಹೇಳೋದು ಅವ್ರು ಹೇಳ್ತಾರೆ. ಕಾನೂನು ಹೋರಾಟ ಮಾಡ್ತಾರೆ, ಕಾನೂನು ಹೋರಾಟ ಮಾಡ್ತಾರೆ. ಇವಾಗ ಸಿಂಗಲ್ ಬೆಂಚಲ್ಲಿ ಆಗಿದೆ, ಡಬಲ್ ಬೆಂಚಿಗೆ ಹೋಗ್ತಾರೆ, ಸೊ ಚೀಫ್ ಜಸ್ಟಿಸ್ ಹತ್ರ ಹೋಗ್ತಾರೆ, ಸುಪ್ರೀಂ ಕೋರ್ಟ್ ಇದೆ, ಸುಪ್ರೀಂ ಕೋರ್ಟ್ ಮೇಲೆ ಹೋಗ್ತಾರೆ. ಎಲ್ಲೆಲ್ಲಿ ಏನೇನು ದಾಖಲೆ ಪ್ರೊಡ್ಯೂಸ್ ಮಾಡಬೇಕು ಪ್ರೊಡ್ಯೂಸ್ ಮಾಡ್ತಾರೆ. ನ್ಯಾಯ ಸಿಗುವಂಥ ಸಂದರ್ಭ ನ್ಯಾಯ ಸಿಗುತ್ತೆ.
ಅಂದ್ರೆ ಹೊಸ ಸಂಪ್ರದಾಯ ಆಯ್ತಲ್ಲ ಸರ್ ಇದು.
ಸರ್ಕಾರಕ್ಕೆ ಮುಜುಗರ ಅಲ್ಲ ಸರ್ ಇದು?
ಆರೋಪ ಬಂದರೂ ರಾಜೀನಾಮೆ ಕೊಡಲ್ಲ.
ಹ್ಞೂ
ಕೇಜ್ರಿವಾಲ್ ಅವರು ಹೊಸ ಸಂಪ್ರದಾಯಕ್ಕೆ ನಾಂದಿ ಹಾಡಿದ್ರು, ಅದೇ ತರ ಸಿದ್ದರಾಮಯ್ಯನವರು.
ಇಲ್ಲ, ಅದು ಗೊತ್ತಿಲ್ಲ ಸರ್. ನಾನು ಅಲ್ಲಿ ಹೋದರೆ ನೋಡ್ಬಿಟ್ಟು ಗೊತ್ತಾಗುತ್ತೆ ಸರ್. ಗೊತ್ತಿಲ್ಲದೆ ಮಾತಾಡೋದು ತಪ್ಪಾಗುತ್ತೆ.
ಸರ್,
ಕೋರ್ಟ್ ವಿಚಾರ ಅಲ್ವಾ ಇದು? ಕೋರ್ಟ್ ವಿಚಾರವನ್ನು ನಾವು ಮೇ ಏನು ಮಾತಾಡಿದ್ರು ತಪ್ಪಾಗುತ್ತೆ, ಮಾತಾಡಬಾರ್ದು. ಅದನ್ನು ತಿಳ್ಕೊಳ್ದೇನೆ ನಾವು ಮಾತಾಡೋದು ತಪ್ಪಾಗುತ್ತೆ. ಹಂಗೂ ನೀವು ಹೇಳಿದ ಪ್ರಕಾರವಾಗಿ ಆರ್ಡರ್ ಕಾನೂನು ಹೋರಾಟ ಮಾಡ್ತಾರೆ, ಇನ್ನು ಅದಕ್ಕೆ ಮೇಲಿನ ಕೋರ್ಟ್ಗಳಿಗೆ ಹೋಗ್ತಾರೆ ಅಷ್ಟೇ. ಅದು ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುದಿ ಮುಜುಗರ ಆಗುವಂಥ ಕೆಲಸ ನಾವು ಯಾರೂ ಸರ್ಕಾರದಲ್ಲಿ ನಾವು ಮಾಡಿಲ್ಲ, ಮಾಡೋದು ಇಲ್ಲ, ಅಂಥ ಕೆಲಸ ಯಾವುದು ಆಗಿಲ್ಲ.
ಇದು ಸರ್ಕಾರಕ್ಕೆ ಮುಜುಗರ ತರುವಂಥದ್ದು.
ಹಾಗೂ ಎಲ್ರಿಗೂ ಗೊತ್ತಿರೋವಂಥ ವಿಚಾರಣೆ ಏನಾಗಿದೆ, ಹೆಂಗಾಗಿದೆ, ಡಾಕ್ಯುಮೆಂಟೇಷನ್ ಗೊತ್ತು, ಯಾವ ಹಂತದಲ್ಲಿ ಆಗಿದ್ದು ಏನಾಗಿರುತ್ತೆ ಗೊತ್ತಿರೋ ವಿಚಾರಣೆ, ಗೊತ್ತಿಲ್ಲದೆ ಇರೋದೇನೂ ಇಲ್ಲ. ಆದರೂ ಕೋರ್ಟ್ ಆದೇಶಕ್ಕೆ ನಾವು ತಲೆ ಬಾಗಬೇಕಾಗಿದೆ. ಕೋರ್ಟ್ ಆದೇಶ ಕೊಟ್ಟಿದೆ, ಅದಕ್ಕೆ ಮೇಲಿನ ಕಾನೂನು ಹೋರಾಟ ಮಾಡ್ತೀವಿ.
ಸರ್, ನಲ್ವತ್ತು ನಲ್ವತ್ತೈದು ವರ್ಷ ರಾಜಕಾರಣ ಮಾಡಿದ್ದಾರೆ ಸರ್, ಕಪ್ಪು ಚುಕ್ಕೆ ಇರಲಿಲ್ಲ.
ರಾಜ್ಯಪಾಲರು
ಈ ಒಂದು ವಿಚಾರದಿಂದ ಅವರು ಒಂದು
ಈ ಒಂದು ವಿಚಾರದಲ್ಲಿ ಅವನೇನೋ ನಮ್ಮ ಸಿದ್ದರಾಮಣ್ಣ ಅವ್ರದ್ದು ಎಲ್ಲಾದರೂ ಒಂದು ಸಿಗ್ನೇಚರ್ ಇದೆಯಾ? ಸಿದ್ದರಾಮಣ್ಣ ಅವ್ರ ಸೈಟ್ಗಳೇನಾದರೂ ಬಂದಿದೆಯಾ? ಸಿದ್ದರಾಮಣ್ಣ ಅವ್ರಿಗೇನಾದರೂ ಅವ್ರು ಹೇಳಿ ಮಾಡಿಸಿದಾರೆ? ಇಲ್ಲ ಅವ್ರ ಅವಧ ಅಧಿಕಾರಿ ಅವಧಿಯಲ್ಲಿ ಏನಾದರೂ ಆಗಿದೆಯಾ? ನೀವೇ ಹೇಳಿ ಬೇಕಂದ್ರೆ. ಅವ್ರ ಅಧಿಕಾರ ಅವಧಿಯಲ್ಲಿ ಆಗಿರೋದಲ್ಲ, ಅವರು ಸಿಗ್ನೇಚರ್ ಮಾಡಿದಿರಲ್ಲ, ಅವ್ರು ಅಪ್ರೂವಲ್ ಮಾಡಿರೋದಲ್ಲ, ಅವ್ರ ಅಧಿಕಾರ ಅವಧಿಯಲ್ಲಿ ಇದ್ದಾಗ ರಿಜೆಕ್ಟ್ ಮಾಡಿರುವಂಥದ್ದು, ನನ್ನ ನನ್ನ ಅಧಿಕಾರದಲ್ಲಿ ನಾನು ಮಾಡಲ್ಲ ಅಂತ ರಿಜೆಕ್ಟ್ ಮಾಡಿರುವಂಥ ಕೆಲಸವನ್ನು ಇವರೇ ಬೇಕು ಅಂತ ಮಾಡಿ ತಿರ್ಗಾ ಅದ್ರ ಮೇಲೆ ಈ ಥರ ಮಾಡೋದು ಇದು ಒಳ್ಳೇದಲ್ಲ. ಸಿದ್ದರಾಮಣ್ಣ ಅವರು ಯಾವತ್ತಿದ್ರೂ ಅವರು ಒಂದು ಕಪ್ಪು ಚುಕ್ಕೆ ಇಲ್ಲದೆ ತೆರೆದ ಪುಸ್ತಕ ಥರ ಇರುವಂಥವರು ಸಿದ್ದರಾಮಣ್ಣ ಅವರು. ನಾವು ಅವ್ರ ಜೊತೆ ಐದು ವರ್ಷಗಳ ಕಾಲ ಕೆಲಸ ಮಾಡಿದ್ವಿ. ಹದಿಮೂರಿಂದ ಹದಿನೆಂಟುವರೆಗೂ ನಾವೆಲ್ಲ ಜೊತೆಯಲ್ಲಿದ್ದೀವಿ. ಅವ್ರು ಯಾವ ರೀತಿಯಲ್ಲಿ ಅಭಿವೃದ್ಧಿ ಮನಸ್ಸು ಇರುವಂಥ ಮನುಷ್ಯ ಅಂತ ಹೇಳಿದ್ರೆ ನಾವು ಹೇಳ್ಕೊಳ್ಳೋಕೆ ಆಗೋದಿಲ್ಲ. ಅಂಥ ಅಭಿವೃದ್ಧಿಗೆ ಇರುವಂಥ ಮನುಷ್ಯ. ಆ ಮನುಷ್ಯನಿಗೆ ಅವ್ರ ಮಿಸ್ಸಸ್ಗೇನೋ ಸೈಟ್ ಕೊಟ್ಟಿದ್ದಕ್ಕೆ ಈ ಇವ್ರ ಮೇಲೆ ಪ್ರಾಸ್ಟಿಕ್ಯೂಟ್, ಅದೇನು ನಮ್ಗೆ ಅರ್ಥನೇ ಆಗಿಲ್ಲ. ಅದು ಹೆಂಗೆ ಅಂತ ಗೊತ್ತಿಲ್ಲ ಇದ್ರ ಬಗ್ಗೆ ನಮಗೆ. ಇನ್ನು ಇವಾಗ ಹೋಗ್ತೀವಿ ನಾವು, ಸ್ವಲ್ಪ ಕೆಲಸ ಇದೆ, ಮುಗಿಸ್ಕೊಂಡು ಮುಳಬಾಗಿಲಿಗೆ ಹೋಗಿ.
ಸರ್ ಅಲ್ಲ ಸರ್, ಈ ಹಿಂದೆ ಯಡಿಯೂರಪ್ಪನವ್ರ ಮೇಲೆ ಆರೋಪ ಬಂದಾಗಲೂ ಸಹ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಿದ್ರು ಅಂತ, ಅದಕ್ಕೆ ಇವಾಗ ಸಿದ್ದರಾಮಯ್ಯ
ಸರ್, ಇದು ರಾಜಕೀಯ ಷಡ್ಯಂತ್ರ. ಯಾವ ತರ ಬೆಂಬಲವಾಗಿ ನಿಲ್ತೀರಾ ಸರ್ ನೀವು?
ಇಲ್ಲ, ಅದು ಇವಾಗ ನೋಡಿ ಸರ್, ಇವಾಗ ನಿಮ್ಮ ಜೋಬಲ್ಲಿ ನಾನು ಪೆನ್ ಎತ್ಕೊಂಡಿದ್ದೀನಿ, ಅದೆಲ್ಲರಿಗೂ ಗೊತ್ತಿದೆ, ನೀವು ನೋಡಿದ್ದೀರಾ.
ರಾಜೀನಾಮೆ ಕೊಡ್ಲಿ ಅಂತ.
ನಾನು ಕರೆಕ್ಟು. ಯಡಿಯೂರಪ್ಪನವ್ರ ಮೇಲೆ ಆ ಥರ ಆರೋಪ ಬಂದಿತ್ತು ಅವಾಗ, ಅದರಿಂದ ತನಿಖೆ ಆಗಿತ್ತು, ತನಿಖೆ ಆಗಿ ಪ್ರೂವ್ ಮಾಡಿದ್ರು ಆಗಿತ್ತು.
ತನಿಖೆ ಆಗಿ
ಇವಾಗ ಏನು ತನಿಖೆ ಆಗಿದೆಯಾ?
ಈ ಷಡ್ಯಂತ್ರ ಸರ್, ತಾವು ಯಾವ
ಪ್ರೂವ್ ಆಗಿದೆಯಾ? ಏನು
ಏನ್ ಷಡ್ಯಂತ್ರ ಅಂತ ಏನ್
ತರ ಬೆಂಬಲವಾಗಿ ನಿಲ್ತೀರಾ ಸರ್?
ಆ
ಹೇಳ್ತೀರಾ?
ಸರ್, ಸಿದ್ದರಾಮಯ್ಯನವರು.
ಬೆಂಬಲ ಯಾವ ತರ ನಿಲ್ತೀರಾ?
ಬೆಂಬಲ ಯಾರು ಅವ್ರ ಪರವಾಗಿ ಬೆಂಬಲ, ಇವ್ರ ಪರವಾಗಿ ಬೆಂಬಲ ಅನ್ನೋದೇನೂ ಇಲ್ಲ. ಯಾರ